ಅರಸತ್ತ ಗೃಹ ಮಂತ್ರಿಗೆ.
ಧಿಕ್ಕಾರ. ಭೂಮಿ ಗೂಂಡಗಳಿಗೆ ಕುಮ್ಮಕ್ಕು ನೀಡತಕ್ಕಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ.
ರಾಷ್ಟ್ರೀಯ ಗೃಹ ಮಂತ್ರಿಗೆ, ಬೇಜವಾಬ್ದಾರಿ ಹೇಳಿಕೆ ನೀಡುತ್ತಿರುವ ಗೃಹ ಮಂತ್ರಿಗೆ ಧಿಕ್ಕಾರ, ಧಿಕ್ಕಾರ. बोलो भारत माता की, बोलो भारत माता की, बोलो भारत माता की.
ಭದ್ರಕೋಟೆ, ಬಿಜೆಪಿಯ ಭದ್ರಕೋಟೆ ಅಂತ ಹೇಳುವಂತ ಕೊಡಗಿನಲ್ಲಿ ಕೂಡ ಸೋಲಿನ ಹತಾಶೆ ಭಾವನೆಯಿಂದ ಕಾಂಗ್ರೆಸ್ ಸರ್ಕಾರ ರಾಜಕೀಯವಾಗಿ ಯಾರು ಮುಂದೆ ನಮ್ಮ ಪಕ್ಷಕ್ಕೆ ಓಡಾಡ್ತಾ ಇದ್ದಾರೆ ಅಂತ ಕಾರ್ಯಕರ್ತರನ್ನ ಗುರಿಯಾಗಿಸಿಕೊಂಡು ಇತ್ತೀಚೆಗೆ ಕೂಡ ನಾವು ಪ್ರತಿಭಟನೆಯನ್ನು ಮಾಡಿದ್ದು, ಒಂದು ಅಟ್ರಾಸಿಟಿ ಅನ್ನೋ ಹೆಸರಲ್ಲಿ ಒಂದಷ್ಟು ಪ್ರಮುಖರನ್ನ ಆ, ಬೆದರಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದಾದ ನಂತರ ಇವಾಗ ಕೊಲೆ ಮಾಡುವಂತ ಕೆಲಸಕ್ಕೆ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇವತ್ತು ನಮ್ಮ ಹಿರಿಯ ಕಾರ್ಯಕರ್ತರೊಬ್ಬರು ರಾಮಪ್ಪ ಅಂತೇಳಿ ಅವರು ಕೇಸರಿ ಶಾಲು, ನಮ್ಮ ಬಿಜೆಪಿಯ ಶಾಲನ್ನು ಹಾಕೊಂಡು ಪ್ರಚಾರ ಇರುವಂತಹ ಸಂದರ್ಭದಲ್ಲಿ ಅವರನ್ನ ಬೇಕು ಅಂತೇಳಿ ಹತ್ಯೆ ಮಾಡಿರುವಂತಹ ಕೃತ್ಯಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ಕಾರಣವಾಗಿದೆ. ವಿಶೇಷವಾಗಿ ಕೊಡಗು ಜಿಲ್ಲೆಯಲ್ಲಿ ಎರಡು ಮುತ್ತುಗಳಂತ ಹೇಳ್ಕೊಂಡು ನಡೀತಾ ಇದ್ರು ಎರಡು ಎಂ ಎಲ್ ಎಗಳು ಇವತ್ತು ಆಡಳಿತ ವಿಫಲವಾಗಿದೆ, ಕಾಂಗ್ರೆಸ್ ಸರ್ಕಾರದ ಆಡಳಿತ ವಿಫಲವಾಗಿದೆ. ವಿಶೇಷವಾಗಿ ಕೊಡಗಿನ ಜನತೆ ಕೂಡ ಇದನ್ನ ಅರ್ಥಕೊಳ್ಳುವಂತ ಪರಿಸ್ಥಿತಿ ಕೂಡ ಬಂದಿದೆ. ನಾಳೆ ದಿನ ಕೂಡ ಇದೇ ರೀತಿ ಹಿಂದೂ ಕಾರ್ಯಕರ್ತರನ್ನ, ಬಿಜೆಪಿ ಕಾರ್ಯಕರ್ತರನ್ನ ಆ, ಗುರಿಯಾಗಿಸಿಕೊಂಡು ಹತ್ಯೆ ಮಾಡುವಂತ ಕೆಲಸ ಕೂಡ ಮಾಡ್ತಾರೆ. ಹಾಗಾಗಿ ಈ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಸೋಲಿನ ಹತಾಶೆಯಿಂದ ಯಾರು ಕಾರ್ಯಕರ್ತರು ಮುಂಚೂಣಿಯಲ್ಲಿದ್ದಾರೆ ಅವರನ್ನ ಹತ್ಯೆ ಮಾಡುವಂತ ಕೆಲಸ, ಅವರನ್ನ ಬೆದರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾವು ಸರ್ಕಾರವನ್ನ ಆ, ಈ ನಿನ್ನೆ ಕೂಡ ಸಿದ್ದಾಪುರದಲ್ಲಿ ಪ್ರತಿಭಟನೆ ಮಾಡಿ ನಮ್ಮ ಮನವಿಯನ್ನ ಸಲ್ಲಿಸುವಂತ ಕೆಲಸವನ್ನ ಮಾಡಿದ್ದೇವೆ. ಜೊತೆಗೆ ಆ ಕುಟುಂಬಕ್ಕೆ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಬೇಕು ಅಂತೇಳಿ ಆ ಆಗ್ರಹವನ್ನ ಮಾಡಿದ್ದೇವೆ. ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಮಾಡ್ತಾ ಇದ್ದೇವೆ. ಜೊತೆಗೆ ಇವತ್ತು ತಹಶೀಲ್ದಾರ್ ಕಚೇರಿ ಮುಂದೆ ನಮ್ಮ ಎಂ ಎಲ್ ಸಿ ಆಗಿರ್ತಕ್ಕಂಥ ಸುಜಾ ಕುಶಾಲಪ್ಪರವರ ನೇತೃತ್ವದಲ್ಲಿ ಈ ಒಂದು ಮನವಿಯನ್ನ ಕೂಡ ಬಂದು ಕೊಡ್ಲಿಕ್ಕೆ ಬಂದಿದ್ದೇವೆ. ಕೂಡಲೇ ಇನ್ನು ಉಳಿದಿರತಕ್ಕಂಥ ಇಬ್ರು ಆರೋಪಿಗಳೇನಿದ್ದಾರೆ ಅವರನ್ನ ಬಂಧಿಸಬೇಕು. ಆ ಕುಟುಂಬಕ್ಕೆ ಒಬ್ಬ ಒಬ್ಬರನ್ನ ಬಂಧಿಸಬೇಕು. ಜೊತೆಗೆ ಯಾವುದೇ ಕಾರಣಕ್ಕೂ ನಮಗೆ ಗೊತ್ತಿದೆ ಅವರಿಗೆ ಯಾವ ಸರ್ಕಾರ, ಯಾವ ಎಂ ಎಲ್ ಎ ಅವರಿಗೆ ಸಪೋರ್ಟ್ ಇಂದ ನಿಂತಿದ್ದಾರೆ ಅನ್ನೋದು ಕೂಡ ನಮಗೆ ಮಾಹಿತಿ ಇದೆ. ಅದೆಲ್ಲವನ್ನ ಬಿಟ್ಟು ಮಾನವೀಯತೆ ದೃಷ್ಟಿಯಿಂದ ಸರ್ಕಾರವನ್ನು ನಾವು ಇದು ಮಾಡ್ತಾ ಇದ್ದೇವೆ. ನಿಮಗೆ ಆಡಳಿತ ನಡೆಸಲಿಕ್ಕೆ ಆಗದಿಲ್ಲ ಅಂದ್ರೆ ದಯವಿಟ್ಟು ರಾಜೀನಾಮೆಯನ್ನು ಕೊಡಿ. ಈವನ್ ನಮ್ಮ ಎಂ ಎಲ್ ಎ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ನಿಮಗೆ ಆಡಳಿತ ಆಗಲ್ಲ. ಹಿಂದೂಗಳ ಹಿಂದೂ ರಾಷ್ಟ್ರದಲ್ಲಿ ಹಿಂದೂಗಳಿಗೆ ಅವಕಾಶ, ಬದುಕಲಿಕ್ಕೆ ಅವಕಾಶ ಮಾಡ್ತಿರ್ತಕ್ಕಂಥ ಆಡಳಿತ ವಿಫಲವಾಗಿರ್ತಕ್ಕಂಥ ಸರ್ಕಾರ ರಾಜೀನಾಮೆಯನ್ನು ಕೊಡಬೇಕು. ಅವ್ರು ಯಾರೋ ಗೃಹ ಮಂತ್ರಿ ಒಂದು ಇದನ್ನು ಹೇಳ್ತಾರೆ, ಅದು ಜಿಹಾದಿ ಎಲ್ಲ ಲವ್ ಮ್ಯಾರೇ ಲವ್ ಆಗಿ ಇದಾಗಿದೆ ಅಂತ. ಅವರ ಮಗಳಿಗೂ ಕೂಡ ಈ ಪರಿಸ್ಥಿತಿ ಬಂದಾಗ ಅವ್ರಿಗೆ ಅರ್ಥ ಆಗ್ತಾ ಇತ್ತು.
ಇವತ್ತು ಬೇರೆ ಒಂದು ಹೆಣ್ಣು ಮಗುವಿನ ಬಗ್ಗೆ ಮಾತಾಡ್ಲಿಕ್ಕೆ ಅವರಲ್ಲಿ ಆ ಭಾವನೆ ಇಲ್ಲ. ಅವರಲ್ಲಿ ಕೂಡ ಮಾನವೀಯತೆ ಕಳ್ಕೊಂಡಿದ್ದಾರೆ. ಕೇವಲ ಒಂದು ಮತ ಬ್ಯಾಂಕ್, ಯಾವುದು ಯಾವ ಧರ್ಮ ವಿರೋಧಿಗಳು ನಾವಲ್ಲ, ಯಾವುದೋ ಒಂದು ಮ- ಮತ ಬ್ಯಾಂಕಿಗೋಸ್ಕರ, ಯಾವುದೋ ಒಂದು ಧರ್ಮದ ಓಲೈಕೆಗೋಸ್ಕರ ಈ ರೀತಿ ಆಡಳಿತ ವಿಫಲವಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಕೂಡಲೇ ರಾಜೀನಾಮೆ, ಆ, ಸರ್ಕಾರ ಇಳಿಬೇಕು. ನಮ್ಮ ಆ, ದಾಶ ಮನವಿಯನ್ನು ಸಲ್ಲಿಸುವಂಥದ್ದು, ನಾವೇನ್ ಕೊಡ್ತಾ ಇರ್ತಕ್ಕಂಥ ಮನವಿ ಏನಿದೆ ಕೂಡಲೇ ಸರ್ಕಾರಕ್ಕೆ ಸಲ್ಲಿಸುವಂತ ಕೆಲಸ ಆಗ್ಬೇಕು, ನಮ್ಮ ಮನವಿಯನ್ನು ಪುರಸ್ಕರಿಸುವಂತ ಆಗ್ಬೇಕು ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಚುನಾವಣೆ ಆಗಿದೆ. ಪ್ರತಿಯೊಂದು ಪಕ್ಷದ ಕಾರ್ಯಕರ್ತರು ಸಹಜವಾಗಿ ಅವರವರಲ್ಲೂ ಮತದಾರನ ಚುನಾವಣೆ ಪ್ರಚಾರ ಮಾಡಲು ಸಾಧ್ಯ. ಆದರೆ ಇವತ್ತು ಕಾಂಗ್ರೆಸ್ಸಿನ ಸರ್ಕಾರ ಆಡಳಿತ ಬಂದು ಹತ್ತು ತಿಂಗಳಲ್ಲಿ ಇವತ್ತು ಏನು ನಿನ್ನೆ ಮೊನ್ನೆ ನಡೆದಂಥ ಘಟನೆ ಏನು ವಾಲ್ನೂರು ತ್ಯಾಗತ್ತೂರು ಅಂತ ಹೇಳುವಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಶಾಲು ಮತ್ತು ಹಾಕೊಂಡು ಕ್ಯಾನ್ವಸ್ ಮಾಡ್ತಾಯಿದ್ರು. ಅವರು ಆ ಕ್ಯಾನ್ವಸ್ ಮಾಡ್ತಾ ಇದ್ದಲ್ಲಿ ಅದು ರೋಡಿನ ರೋಡ್ ಸೈಡ್ ಮನೆ ಮನೆ ಇರುವಂಥಲ್ಲಿ ಕ್ಯಾನ್ವಸ್ ಮಾಡ್ತಾಯಿದ್ರು. ಆದರೆ ಆ ರೋಡು ಸ್ಟ್ರೈಟಾಗಿ ಸಾವಿರ ಅಡಿ ಸ್ಟ್ರೈಟಾಗಿ ಇದೆ. ಅಲ್ಲೇ ಪಕ್ಕದ ಫುಟ್ಪಾತ್ನಲ್ಲಿ ನಿಂತ್ಕೊಂಡು ಮನೆ ಹತ್ತಬೇಕು. ಜೈ ಶ್ರೀರಾಮ್ ಅಂತ ಹೇಳುವಾಗ ಆ ಏನು ಒಂದು ಕೋಮಿನ ವರ್ಗದವರು ಅವರನ್ನು ಒಡೆದು ಚಾಕಾಕಿ ಅವ್ರನ್ನ ಅಲ್ಲಾಹು ಅಂತ ಹೇಳಿ ಕರೆಯುವಂಥ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಒಂದು ಕರ್ನಾಟಕ ರಾಜ್ಯದಲ್ಲಿ ಭಯೋತ್ಪಾದನೆಗೆ ಕುಂಕು ಕೊಡುವ ಸರ್ಕಾರ. ಈ ಸರ್ಕಾರ ತೊಲಗಲೇಬೇಕು. ಇದು ಮುಂದಿನ ನಮ್ಮ ಕೊಡಗಿನವರಾದ ಫಿಲಿಂ ಆಕ್ಟರ್ ಅವರವರ ಟ್ರೆಷರ್ ಟೌನಲ್ಲಿ ಹೋಗ್ತಾ ಇರುವಾಗ ಏನು ಅವ್ರನ್ನ ಕೆಣಕಿ ಮಾತಾಡಿದ್ದಕ್ಕೆ ಉರ್ದುವಲ್ಲಿ ಮಾತಾಡು ಅಂತ ಹೇಳಿ ಅವರಿಗೆ ದಬಾಯಿಸಿದ ಉಂಟು, ಅವರಿಗೆ ಹಲ್ಲೆ ಮಾಡಿರೋದು ಇದೆ. ಇದು ಈ ರೀತಿ ಹಲವು ಇದು ಮರ್ಡರ್ ಮಾಡುವಂಥದ್ದು ಇದು ಕಾಂಗ್ರೆಸ್ ಸರ್ಕಾರ. ಯಾಕೆಂದ್ರೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಯಾವ ರೀತಿ ಪ್ರತಿಯೊಬ್ಬನು ಹಿಂದೂ, ಮುಸ್ಲಿಂ ಮುಸ್ಲಿಂ ಎಲ್ಲರೂ ಒಂದೇ ರೀತಿಯ ಇದರಲ್ಲಿ ಬದುಕುವ ಆಸ್ಪದ ಇತ್ತು. ಆದರೆ ಇವತ್ತು ಕಾಂಗ್ರೆಸ್ ಬಂದು ಓಲೈಕೆ ರಾಜಕಾರಣ, ಕೇವಲ ಆ ಮುಸ್ಲಿಮ್ಸ್ ಎಲ್ಲರನ್ನ ಹೇಳೋದಿಲ್ಲ, ಕೇವಲ ಒಂದು ಐದು ಪರ್ಸೆಂಟ್ ಇರುವಂಥ S D P I, P F I ಅಂತ ದೇಶದ ಆ ಏನು ಭದ್ರತೆಗೆ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡುವಂಥ ವಿರೋಧಿಗಳನ್ನು ಅಗ್ಗುಪಡಿಬೇಕು. ಇದರಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದೆ. ಆದ್ದರಿಂದ ನಮ್ಮ ಇಡೀ ಕೊಡಗು ಜಿಲ್ಲೆಯಲ್ಲಿ ಆದಂಥ ಘನಟೆ ಘಟನೆ ಅದನ್ನು ರಾಜ್ಯಪಾಲರಿಗೆ ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗೆ ಕಳಿಸಬೇಕು ಅಂತೇಳಿ ಮಾನ್ಯ ತಹಶೀಲ್ದಾರರನ್ನು ಮನವಿ ಮಾಡ್ತೀನಿ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಈ ದಿನ ನಮ್ಮ ಹಿಂದೂ ಕಾರ್ಯಕರ್ತ ಬಂಧುಗಳೆಲ್ಲರೂ ಬಂದು ಸೇರಿದ್ದೀರಾ. ಈಗಾಗಲೇ ಎಂ ಎಲ್ ಸಿ ಅವರು, ನಮ್ಮ ಎಸ್ ಸಿ ಮೋರ್ಚಾದ ಅಧ್ಯಕ್ಷರು ಮಾತನಾಡಿದ್ದಾರೆ. ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ಈ ಸರ್ಕಾರ ಬಂದು ಕೇವಲ ಎಂಟು ಒಂಬತ್ತು ತಿಂಗಳಲ್ಲಿ ಹದಿನಾರಿಂದ ಹದಿನೇಳು ಅಟ್ರಾಸಿಟಿ ಕೇಸನ್ನು ಹಾಕ್ತಾರೆ. ಪಾಪದವರಿಗೆ ತ್ರೀ not seven ಕೇಸನ್ನು ಹಾಕ್ತಾರೆ. ಒನ್ not seven one ten ಏನಿಲ್ಲ, ಅಂಗಡಿಯಲ್ಲಿ ಹೋಗಿ ತರಕಾರಿ ತರ ಲೆಕ್ಕ ಆಗ್ಬಿಟ್ಟಿದೆ ಅವರಿಗೆ. ಸೊ ತಾವುಗಳು ಯಾರು ಎದುರೋ ಅವಶ್ಯಕತೆ ಇಲ್ಲ. ಈಗಾಗಲೇ ನೀವು ನೀವೆಲ್ಲರೂ ನಿನ್ನೆ ನೋಡಿರ್ಬೋದು, ನಮ್ಮ ಒಂದು ಕಾರ್ಯಕರ್ತರನ್ನು ಕ್ಯಾನ್ವಾಸ್ ಮಾಡಿ ಮಾಡೋದಂತ ಸಮಯದಲ್ಲಿ ಹಿಂದ್ಗಡೆಯಿಂದ ಹೋಗಿ ಕುಟ್ಟಿ ಒಬ್ಬರನ್ನು ಕೊಂದಿದ್ದಾರೆ. ಇಬ್ಬರು ಗಂಭೀರವಾಗಿ ಹಾಸ್ಪಿಟಲಲ್ಲಿ ದಾಖಲಾಗಿದ್ದಾರೆ. ತಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿ ಹಿಂದೂ ಕಾರ್ಯಕರ್ತರು ಕ್ಯಾನ್ವಾಸ್ ಹೋಗುವಾಗ ಎಚ್ಚರದಂದೇ ಇರಿ ನೀವು. ನಾವೆಲ್ಲರೂ ನಿಮ್ ಜೊತೆಲಿ ಇದ್ದೀವಿ.
ಸರ್ಕಾರ ನಮಗೆ ರಕ್ಷಣೆ ಕೊಡಬೇಕು ಹೋಗ್ಬೇಕಾದ್ರೆ.
ಅದೇ ಅದೇ
ಪೊಲೀಸ್ ಇಲಾಖೆ ಪ್ರತಿಯೊಬ್ಬರಿಗೂ ರಕ್ಷಣೆ ಕೊಡಬೇಕು ಅಂತ ನಾವು ಬೇಡಿಕೆ.
ಪೊಲೀಸ್ ಇಲಾ ಪೊಲೀಸ್ ಇಲಾಖೆ ಒಂದು ಪಕ್ಷದವರಿಗೆ ಮಾತ್ರ ಅವರು ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾ ಕೇಳ್ಕೊಳ್ಳೋದು, ಮೊನ್ನೆ ಎಸ್ ಪಿ ಅವ್ರ ಜೊತೆ ನಾವು ಜಗಳ ಮಾಡಿದೀವಿ ರಾತ್ರಿ. ಅವರಿಗೆ ತ್ರೀ not four case ಮುಖ್ಯ ಆಗಿತ್ತು. ನಾವು ರಾತ್ರಿ ಮೂರು ಗಂಟೆ ತನಕ ಕೂತು ತ್ರೀ not case ಹಾಕ್ಸಿದೀವಿ ಮೊನ್ನೆ ರಾಮಪ್ಪನವ್ರ ಗಲಾಟೆಯಲ್ಲಿ. ಬಿಡ್ಲಿಲ್ಲ ನಾವು. ಅದಕ್ಕಾಗಿ ತಾವು ಯಾರು ಎದೆಗುಂದಬಾರ್ದು. ತಾವೆಲ್ಲ ಧೈರ್ಯದಿಂದ ಇನ್ನೇನು ಐದಾರು ದಿವಸಗಳ ಕಾಲ ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಿ ಇವರ ದುರಾಡಳಿತವನ್ನು ನಾವು ಪ್ರತಿಯೊಂದು ಮತದಾರರಿಗೆ ತಿಳಿಸ್ಕೊಡ್ಬೇಕು, ಅವರಿಗೆ ಧೈರ್ಯ ತುಂಬಬೇಕು. ಆರು ದಿವಸಗಳ ನಂತರ ಮತ್ತೆ ಫಲಿತಾಂಶ ಬರುವಾಗ ಲೋಕಸಭೆಯಲ್ಲಿ ಮತ್ತೆ ನರೇಂದ್ರ ಮೋದಿ ಅವರಲ್ಲಿ ಪ್ರಧಾನಮಂತ್ರಿಗಳಾಗಿರ್ತಾರೆ. ಈ ಸರ್ಕಾರ ಈ ಸರ್ಕಾರ ಬಿದ್ದೇ ಬೀಳ್ತದೆ. ಯಾಕೆಂದ್ರೆ ಇಪ್ಪತ್ತು ವರ್ಷಗಳ ಕಾಲ ನಮ್ಮ ಶಾಸಕರು ಕೆಲಸ ಮಾಡ್ತಾ ಇದ್ರಲ್ಲಿ ಯಾರಿಗಾದ್ರೂ ಅನ್ಯಾಯ ಮಾಡಿದ್ರ, ತಾರತಮ್ಯ ತೋರಿದ್ರ, ಜಾತಿ ಮಾಡಿದ್ರ? ಈಗ ಎಲ್ಲ ನಡೀತಿರೋದು ಅವ್ಯವಹಾರ. ಇಲ್ಲಿ ವಿರಾಜಪೇಟೆ ಶಾಸಕರು ಅವ್ಯವಹಾರ ಮಾಡ್ತಾ ಇದ್ದಾರೆ. ಅದಕ್ಕೆ ತಾವುಗಳು ಯಾರು ಎದೆಗುಂದೋದು ಬೇಡ. ಇನ್ನು ಮುಂದೆ ಆರು ತಿಂಗಳಲ್ಲಿ ಸರ್ಕಾರ ಬಿದ್ದೇ ಬೀಳ್ತದೆ, ಮತ್ತೆ ಹಿಂದೂಗಳಿಗೆ ರಕ್ಷಣೆ ಸಿಕ್ಕೇ ಸಿಗ್ತದೆ ಅಂತ ಹೇಳ್ಕೊಳ್ತಾ ಈಗ ನಾವು ತಹಶೀಲ್ದಾರ್ ಅವರಿಗೆ ಮನವಿ ಕೊಡ್ತೇವೆ.
ಮೃತರ ಕುಟುಂಬಸ್ಥರಿಗೆ ಸೂಕ್ತ ಪರಿಹಾರ ಒದಗಿಸುವಂತೆ ಮನವಿ. ದಿನಾಂಕ ಹದಿನೆಂಟು ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕರಂದು ರಾತ್ರಿ ಎಂಟು ಗಂಟೆಗೆ ನಮ್ಮ ಪಕ್ಷದ ಕಾರ್ಯಕರ್ತರಾದ ಶ್ರೀ ಎಸ್ ರಾಮಪ್ಪನವರನ್ನು ಉದ್ದೇಶಪೂರ್ವಕವಾಗಿ ಕೊಲೆ ಮಾಡಿ ಸಂಗಡಿಗರಿಗೆ ಗಂಭೀರ ಗಾಯಪಡಿಸಿ ವ್ಯವಸ್ಥಿತವಾಗಿ ಕೊಲೆ ಮಾಡಿದ್ದು, ಆರೋಪಿಗಳ ವಿರುದ್ಧ ಭಾರತೀಯ ದಂಡ ಸಂಹಿತೆ ಕಾಲಂ ಮುನ್ನೂರ ಎರಡರ ಅಡಿಯಲ್ಲಿ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತದೆ. ಅಮಾಯಕ ಕಾರ್ಯಕರ್ತರನ್ನು ಗುರಿಯಾಗಿಸಿ ದುರುದ್ದೇಶಪೂರ್ವಕವಾಗಿ ಪೂರ್ವ ನಿಯೋ ಜಿಲ್ಲೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುವಂತೆ ಮಾಡಿ ಅಮಾಯಕ ಮೃತ ಕುಟುಂಬ ಹಾಗೂ
ದಂಡಾಧಿಕಾರಿ ಅವರೇ, ಏನು ಆ ಇವರು ರಾಮಣ್ಣಗೌಡ ಸತ್ತಿದ್ದಾರೆ ಆಕ್ಸಿಡೆಂಟಲ್ಲಿ ಕೊಂದು, ಅವರಿಗೆ ಸರ್ಕಾರದಿಂದ ಐವತ್ತು ಲಕ್ಷ ಪರಿಹಾರವನ್ನು ಕೊಡಬೇಕು. ಮತ್ತೆ ಅಲ್ಲಿಂದ ಈ ಇದನ್ನ ಗವರ್ನರಿಗೂ ಕಳಿಸ್ಬೇಕಂತೇಳಿ ಒತ್ತಾಯ ರಾಜ್ಯಪಾಲರು.
ಹಾಗೆ ದನಕಳ್ಳರಿಗೆ ಪರಿಹಾರ ಕೊಟ್ಟಿದ್ದಾರೆ.
ಜೂನ ಮಂಡೆ.
ಇದು ಜೆನ್ಯೂನ್ ಕೇಸು, ಸರ್ಕಾರದಿಂದ ಕೊಡ್ಲೇಬೇಕು. ಇಲ್ಲಾಂದ್ರೆ ಚುನಾವಣೆ ಕಳೆದ ನಂತರ ನಾವೆಲ್ಲ ಮಾತಾಡಿಕೊಂಡು ನಮ್ಮ ಜಿಲ್ಲಾ ಬಿಜೆಪಿ ಇರ್ಬೋದು, ಇಲ್ಲ ತಾಲೂಕು ಬಿಜೆಪಿ ಇರ್ಬೋದು, ಅದ್ರ ಮುಖಾಂತರ ಉಗ್ರ ಪ್ರತಿಭಟನೆ.
ಕೇರಳದಲ್ಲಿ ಸತ್ತ
ನಿಶ್ಚಯ ಈಗಾಗಲೇ ಮಾಡಿದ್ದೇವೆ. ನಿನ್ನೆ ಎಸ್ ಪಿ ಅವರ ಮುಖಾಂತರನೇ ಹೇಳಿದ್ದೇವೆ.
ಕರ್ನಾಟಕ ಅಲ್ಲ, ಕೇರಳದಲ್ಲಿ ಸಹ ಆನೆಗೆ ಸತ್ತಂತ ವ್ಯಕ್ತಿಗೆ ಕರ್ನಾಟಕದಿಂದ ಹದಿನೈದು ಲಕ್ಷ ಕೊಡ್ತಾ ಇದ್ದಾರೆ. ಆದರೆ ಇಲ್ಲಿಯೇ ಆಕ್ಸಿಡೆಂಟ್ ಅಲ್ಲಿ ದೇಶ ವಿರೋಧಿ ಚಟುವಟಿಕೆಗಳಂತ ಕುಮ್ಮಕ್ಕು ಕೊಡುವಂತವ್ರನ್ನ ಕೊಂದಿದ್ದಾರೆ. ಅದಕ್ಕೆ ಐವತ್ತು ಲಕ್ಷ ಪರಿಹಾರವನ್ನು ಕೊಡಬೇಕು ಅಂತೇಳಿ ಮಾನ್ಯ ತಹಸೀಲ್ದಾರರ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾರೆ.
ನಮಗೆ ಭಯ ಆಗ್ತದೆ ಕ್ಯಾನ್ವಾಸ್ ಮಾಡಕ್ಕೆ.
ಭಯ ಆಗ್ತದೆ ಹೋಗೋಕೆ.
ಪ್ರೊಟೆಕ್ಷನ್ ಪ್ರೊಟೆಕ್ಷನ್ ನಮಗೆ.
ದಯಮಾಡಿ ದಯಮಾಡಿ
ಇಲ್ಲದವ್ರು ನಮ್ಮ ಕೋವಿಗಳೆಲ್ಲ ಕೊಟ್ಬಿಡಿ ನಮಗೆ ವಾಪಸ್.
ಸರ್, ದಯಮಾಡಿ ಒಂದು ನಿಮಿಷ. ಕೊಡಗು ಜಿಲ್ಲಾ ಪಕ್ಷ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು, ವಿರಾಜಪೇಟೆ ನಮ್ಮ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಸುಜಾ ಕುಶಾಲಪ್ಪನವರ ಸಾಹೇಬರ ನೇತೃತ್ವದಲ್ಲಿ ಇವತ್ತು ನೀವೆಲ್ಲ ಈ ಪ್ರತಿಭಟನೆ ಮಾಡಿ ನನಗೆ ಮೆಮೊರಂಡಮನ್ನು ಕೊಟ್ಟಿದ್ದೀರಿ. ಈ ಮೆಮೊರಂಡಮ್ನ ನಾನು ಜಿಲ್ಲಾಧಿಕಾರಿಗಳ ಮೂಲಕ ಆ, ರಾಜ್ಯಪಾಲರಿಗೆ ಈ ಮನವಿಯನ್ನು ಆ, ತಲುಪಿಸಿ, ತಮಗೆಲ್ಲ ಕಾನೂನು ಪ್ರಕಾರ ಏನು ಈ ನಮ್ಮ ಸಂವಿಧಾನ ಪ್ರಕಾರ ಎಲ್ಲ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ರಕ್ಷಣೆ ಕೊಡಬೇಕಾಗಿದೆ. ಇದರಲ್ಲಿ ಯಾವುದೂ ನಾವು ತಾರತಮ್ಯ ಮಾಡಂಗಿಲ್ಲ, ಪಕ್ಷ, ಜಾತಿ ಭೇದ. ಹಾಗ- ಹಾಗಾಗಿ ಆರಕ್ಷಕ ಇಲಾಖೆಯವರಿಗೆ ಆ, ದಯಮಾಡಿ ಅವರು ಕೂಡ ತಮಗೆಲ್ಲ ರಕ್ಷಣೆ ಕೊಡ್ತಾರೆ. ತಾವು ಲಿಖಿತವಾಗಿ ರಕ್ಷಣೆ ಬೇಕಾದಲ್ಲಿ ಕೇಳಿ ತಾವು ಮುಕ್ತವಾಗಿ ಚುನಾವಣೆಯನ್ನು ಪಾರದರ್ಶಕವಾಗಿ ಮಾಡಿ. ಮತ್ತು ಈ ಈಗ ಈ ಥರ ಏನಾದರೂ ಮುಂದೆ ಚಟುವಟಿಕೆ ಕಂಡು ಬಂದರೆ ದಯಮಾಡಿ ನಮಗೆ ಮಾಹಿತಿಯನ್ನು ಕೊಡಿ. ನಾವು ಕೂಡ ಆ ರಕ್ಷಣೆ ಕೊಡಲಿಕ್ಕೆ ಏನು ಬೇಕೋ ನಾವು ಸೂಕ್ತ ಕ್ರಮ ಕೈಗೊಳ್ತೀವಿ. ಈ ಮನವಿಯನ್ನು ನಾನು ಆ, ಈ ಕೂಡಲೇ ಇವತ್ತೇ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಕಳಿಸಿ ನಾನು ರಾಜ್ಯಪಾಲರಿಗೆ ಮುಟ್ಟುವಂತೆ ನೋಡ್ಕೊತೀನಿ.